ಫ್ರೆಂಡ್ಸ್, ನಾನು ನಿಮ್ಮ Chethan Bro ಮಾತಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ಒಂದು 10 ಫ್ಲೋರ್ 12 ಫ್ಲೋರಿಂದು ಕ್ರಾಕ್ ಫಿಲ್ ಮಾಡೋದು ಮತ್ತು ಡ್ಯಾಮ್ ಪ್ರೂಫ್ ಮಾಡೋಕ್ಕೆ ಬಂದಿದ್ದೀವಿ. ನೋಡಿ, ನಮ್ಮ ಹುಡುಗ ರೆಡಿ ಆಗ್ತಾಯಿದ್ದಾನೆ ನೀಟಾಗಿ. ನೋಡಿ, ರೆಡಿ ಆಗ್ತಾಯಿದ್ದಾನೆ. ನೋಡಿ, ಡ್ಯಾಮ್ ಪ್ರೂಫ್ನು ಮಿಕ್ಸ್ ಮಾಡಿದ್ದೀವಿ.
जे जे बोलबो सब समझ
ಮಿಕ್ಸ್ ಮಾಡಿ ನಾವು ಯಾಕೆಂದರೆ ಸ್ವಲ್ಪ ಕಲರ್ ಯೂಸ್ ಮಾಡಿದ್ದೀವಿ ಇದಕ್ಕೆ. ಯಾಕೆಂದರೆ ಇದು ಫುಲ್ ರೆಡ್ ಇರೋದು, ಹಾಗಾಗಿ ಒಂದೇ ಕೋಟಿ ಕವರ್ ಆಗಲ್ಲ. ಎಲ್ಲ ಕ್ರ್ಯಾಕ್ ಮಾಡಿಕೊಂಡು ಬಫಿಂಗ್ ಮಾಡ್ಕೊಂಡು ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ, 2 ಫ್ಲೋರ್ ಮಾಡಬೇಕಿದು. ನೋಡಿ, ಸಿಕ್ಕಾಬಟ್ಟೆ ಲಾಂಗ್ ಇದೆ, 12 ಫ್ಲೋರ್ ಇದು. ನೋಡಿ, ಡ್ಯಾಮ್ ಪ್ರೂಫ್ನ ಯೂಸ್ ಮಾಡ್ತಿದ್ದೀವಿ 10 ಇಯರ್ಸ್ ಇರೋದ್ರಿಂದ. ಏಕೆಂದರೆ 10 ವರ್ಷ ಮಾತಾಡೋಂಗೆ 10-12 ವರ್ಷ ಲೈಫ್ ಜಾಸ್ತಿ ಬರುತ್ತೆ ಅಂತ ಇದನ್ನೇ ಯೂಸ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ನೋಡಿ, ಜೂಲನು ಈಗೆಲ್ಲ ನೀಟಾಗಿ ಕಟ್ಟಿ ರೆಡಿ ಮಾಡ್ಕೊಂಡಿದ್ದೀವಿ. ಇದು ನೆಕ್ಸ್ಟ್ ಇಳಿಸೋದೆ. ಬನ್ನಿ ಫ್ರೆಂಡ್ಸ್, ಇಳಿಯೋದು ನೋಡೋಣ ಇವಾಗ 12 ಫ್ಲೋರಿಂದ ನಮ್ಮ ಹುಡುಗ ಹೆಂಗೆ ಇಳಿತಾನೆ ಅಂತ. ನೋಡಿ, ಇಷ್ಟು ನೀಟಾಗಿ ರೆಡಿ ಆಗಿದ್ದಾನೆ. ಯಾಕೆಂದರೆ ಸೇಫ್ಟಿ ಇಂಪಾರ್ಟೆಂಟು, ಹಾಗಾಗಿ ಸೇಫ್ಟಿ ಬೆಲ್ಟ್ ಯೂಸ್ ಮಾಡಬೇಕು. 10 ಫ್ಲೋರ್ 12 ಫ್ಲೋರ್ ಮಾಡಬೇಕು ಅಂದರೆ ಸೇಫ್ಟಿ ಬೆಲ್ಟ್ ಯೂಸ್ ಮಾಡಲೇಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಶುರು ಮಾಡಿದ್ದೀವಿ ಡಾರ್ಕ್ ಕಲರ್ನ.
के हम आधे में जैते जैते खत्म कर देबो। हमरा तऽ बारहवीं लगेतो तो
ನೋಡಿ ಫ್ರೆಂಡ್, ಸಂಸಾದ್ ಎಕ್ಸ್ಪೋರ್ಟು 15-16 ಫ್ಲೋರ್ ಇಳಿಯುವಂಥ ಜೂಲಾ ಮ್ಯಾನ್ ಇವನು.
शमशाद एकरा पूछ।
ನೋಡಿ, ಈ ಥರ ಎಲ್ಲ ಡ್ಯಾಮ್ ಪ್ರೂಫ್ ಫ್ರೆಂಡ್ಸ್ ಇದೆ. ನೀಟಾಗಿ ಕವರ್ ಆಗಲಿ ಅಂತ ನೀಟಾಗಿ ನೋಡಿ.
उंगली लऽ कऽ मारि ने दे। हम तऽ कहलियै ओहने लगल है।
ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಇದ್ರ ಮೇಲೆ ಡಾರ್ಕ್ ಕಲರ್ ಮಾಡಬೇಕು ಫ್ರೆಂಡ್ಸ್. ಈಗ ಒಂದು ಫ್ಲೋರ್ ಕೆಳಗಡೆ ಇಳಿದಿದ್ದಾನೆ, ಯಾಕೆಂದರೆ ನಾನೇ ಹಗ್ಗ ಹಿಡ್ಕೊಂಡಿದ್ದೀನಿ. ಯಾಕೆಂದರೆ ಯಾರೂ ಸೇಫ್ಟಿ ಇರಲಿಲ್ಲ ಇಲ್ಲಿ, ಹಾಗಾಗಿ ನಾನೇ ಹಗ್ಗ ಹಿಡ್ಕೊಂಡಿದ್ದೀನಿ. ನೋಡಿ, ಫಸ್ಟ್ ಫ್ಲೋರ್ ಈಗ ಕಂಪ್ಲೀಟ್ ಆಗಿದೆ. ಈಗ ಸೆಕೆಂಡ್ ಫ್ಲೋರ್ಗೆ ಹೋಗ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಡ್ಯಾಮ್ ಪ್ರೂಫ್ನ ಮಾಡ್ತಾಯಿದ್ದೀವಿ. ಫಸ್ಟೇ ಆಲ್ರೆಡಿ ಕ್ರ್ಯಾಕ್ ಎಲ್ಲ ಫಿಲ್ ಮಾಡಿದ್ದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಈ ಡಾರ್ಕ್ ಕಲರ್ನೆಲ್ಲ ಹೇಗೆ ಹಾಕೋದಂತ ತೋರಿಸ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗೋಣ. Bye friends.